ಈ ಬೂಟಾಟಿಕೆ ಬದಲು ಮುಚ್ಕೊಂಡು ಅವ್ರ ಮನೇಲಿ ಅವ್ರು ಕೂತ್ಕೊಬಿಡ್ಬೇಕು.
ದೇಶದಲ್ಲಿ ಮಳೆಗಾಲ ಇಲ್ಲದೆ ಎಲ್ಲ ಜನ ಎಲ್ಲ ಸುಟ್ಟಿ ಬರ್ನ ಆಯ್ತವ್ರೆ. ಅವ್ರು ಎಷ್ಟು ಫ್ರೀ ಕೊಟ್ಟಿರ್ತಾನೆ ದರಿದ್ರ ತಪ್ಪಿದ.
ಡಿ.ಕೆ. ಸುರೇಶ್ ಹೇಳಿದ್ದಾರೆ ಇನ್ನೊಂದು ರಾಷ್ಟ್ರ ಮಾಡ್ತೀವಿ ಭಾರತನ.
ಮಾಡ್ಲಿ ಬಿಡಿ, ಆಗ್ಲಿ.
ಅವರು ದೇವರು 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 ದೇವರು.
ಏನ್ ಮಾಡ್ಬೋದು ಮೋದಿ ಅವರು ಬಂದ್ರೆ?
ಅಲ್ಲ, ನಿಮ್ದು ಒಂದು ರೀಸನ್ ಹೇಳಿ ಏನಕ್ಕೆ ಬೇಡ ಅಂತ.
ಮಶ್ರೂಮ್ ತಿಂತಾರಂತೆ
ಕೆಲವರು. ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದ್ರೆ ಏನು ತಪ್ಪು ಅಂತಾರೆ, ಅದಕ್ಕಿಂತ ಏನು ಕಡೆ ಇಲ್ಲ ಅಲ್ಲ.
ಮೋದಿ ಬಂದ್ರೆ ಒಳ್ಳೆಯ ಸರ್.
ನಮಗೆ ರಾಹುಲ್ ಗಾಂಧಿ ಬಂದ್ರೆ ಒಳ್ಳೇದು.
ಸತ್ಯವಾಗಿ ಶ್ರೀಕಂಠೇಶ್ವರ ಸುಳ್ಳುಗಳು ಆಡಲ್ಲ. ನಮ್ಮ ಅಣ್ಣನ ಜೀವನ ಇವತ್ತು ಆ ದುಡ್ಲಿ ಪ್ರಧಾನಮಂತ್ರಿ ಅನ್ನ ತಿಂತವ್ರೆ.
10 ಕೆಜಿ ಬರ್ತಾ ಇದೆ ಅಕ್ಕಿ?
10 ಕೆಜಿ ಅಕ್ಕಿ ಬರ್ತಾ ಇದೆ ಸರ್. ಅಂಗಡಿಗೆ ನಾವು ಹೋಗಿ ತೊಗೊಂಬರ್ತಾ ಇದೀವಿ ದುಡ್ಡು ಕೊಟ್ಬಿಟ್ಟು.
ನನ್ನ ಪ್ರಕಾರ ನೆಕ್ಸ್ಟು ಕಾಂಗ್ರೆಸ್ ಬಂದರೆ ಒಳ್ಳೇದು ಸರ್.
ಮೋದಿ ದೇವರಿದ್ದಾಗೆ ಈ ದೇಶದಲ್ಲಿ ದೇವರೇ ಸೃಷ್ಟಿ ಮಾಡಿರೋದು ಅವ್ರನ್ನ.
ರಾಜ್ಘಾಟ್ಗೆ ಹೋಗಿದ್ದೆ, ನೋಡಿದ್ದೀನಿ. 800 ಎಕರೆ ಜಮೀನಿದೆ. ಇಂದಿರಾ ಗಾಂಧಿ ಸಮಾಧಿ, ರಾಜೀವ್ ಗಾಂಧಿ ಸಮಾಧಿ, ಗಾಂಧಿ ಸಮಾಧಿ, ನೆಹರು ಸಮಾಧಿ ಎಲ್ಲ ಇದೆ. ಸುತ್ತಮುತ್ತ ಎಲ್ಲ ಇದೆ. ಅಂಬೇಡ್ಕರ್ ಸಮಾಧಿ ಯಾಕ್ರಪ್ಪ ಇಲ್ಲ?
ಕೊರೋನಾದಲ್ಲೆಲ್ಲ ಹೆಂಗೆ ಸತ್ರು ಎಷ್ಟೋ ಸಾವಿರಾರು ಕೋಟ್ಯಾಂತರ ಜನ ಜೀವ ಉಳಿಸಿದಂಥ ಮಹಾನ್ ವ್ಯಕ್ತಿಯವರು. ಅವರು ನಮ್ಮ ದೇಶಕ್ಕೆ ಒಂದು ಶಕ್ತಿ. ಅಂಥದ್ರಲ್ಲಿ ಅವರು ವಿಷಜಂತು ಅಂತ ಹೇಳೋರು ವಿಷಗಳು.
ಇಂಡಿಯಾದಲ್ಲಿ ಮಳೆಗಾಲ ಬೇಕು ಅಂದರೆ BJPಗೆ ಹಾಕಿ, ಬರಗಾಲ ಬೇಕು ಅಂದರೆ ಕಾಂಗ್ರೆಸ್ಗೆ ಹಾಕಿ.
ಯಾರು ಬಂದರೆ ಒಳ್ಳೇದಾಗಬಹುದು ದೇಶಕ್ಕೆ ಅಂತ ನಿಮ್ಮ ಅಭಿಪ್ರಾಯ?
ಸರ್, 100ಕ್ಕೆ 100 ಭಾಗ BJP sir. Narendra Modi ಅವರು ಎಲ್ಲಿರ್ತಾರೆ ಅಲ್ಲಿಗೆ ನಮ್ಮ ಮತ ಸರ್.
ಅಂದರೆ ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ, ಬಡವರೆಲ್ಲ ಖುಷಿಯಾಗಿದ್ದಾರೆ ಅಂತಾರೆ.
ಗಂಡಿರ್ ತಲೆ ಮೇಲೆ ಹೊಡೆದು ಎಡ್ತಿರು ಕೊಡ್ತಾ ಇದ್ದಾರೆ. ಯಾತಿಗೆ ಬೇಕು ಸರ್ ಸರ್ಕಾರ? ನಮಗೆ ಬೇಡ ಸರ್. ನಾವು 100ಕ್ಕೆ 100 ಭಾಗ ಇಲ್ಲಿ ಈ ಕ್ಷೇತ್ರ ಫುಲ್ ಎಲ್ಲದನ್ನು BJPನೇ ಸರ್.
ಮೋದಿನೇ ಸರ್.
ಏನು ಮಾಡ್ಬೋದು ಮೋದಿ ಅವರು ಬಂದರೆ?
ಅಲ್ಲ, ನಿಮ್ಮದು ಒಂದು ರೀಸನ್ ಹೇಳಿ ಏನಕ್ಕೆ ಬೇಡ ಅಂತ. ಯಾವ್ದಾದ್ರು ಒಂದು.
ಮೋದಿ ಅವರು ಕಾಸ್ಟ್ಲಿ ಸೂಟ್ ಹಾಕೊಂತಾರೆ, ಫಾರಿನ್ ಟ್ರಿಪ್ ಹೋಗ್ತಾರೆ ಅಂತೆಲ್ಲ ಹೇಳ್ತಾರೆ.
ಇದು ಸಂಬಳನೇ ಗುಜರಾತ್ ಮುಖ್ಯಮಂತ್ರಿ ಆದಾಗ ಬಿಟ್ಟು ಬಂದಿದ್ದಾರೆ. ಸೊ ಇನ್ನೇನು ಕಾಸ್ಟ್ಲಿ ಸೂಟ್ ಹಾಕೋದ್ರೆ ಒಬ್ಬ ಮನುಷ್ಯ ಬಟ್ಟೆನೂ ಹಾಕೋಬಾರ್ದ?
ಮಶ್ರೂಮ್ ತಿಂತಾರಂತೆ.
ತಿನ್ಲಿ ಬಿಡಿ.
ಕೆಲವರು ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದರೆ ಏನು ತಪ್ಪು ಅಂತಾರೆ, ಅದಕ್ಕಿಂತ ಏನು ಕಡೆ ಇಲ್ಲ ಅಲ್ಲ. ನಮ್ಮ ಹಿಂದುತ್ವ ಉಳಿಬೇಕು ಅಂದರೆ ನಾವೇನು ಹೇಳೋಕ್ಕಲ್ಲ, ಮೋದಿಯವರೇ ಬರಬೇಕು ಸರ್. ನಮ್ಮ ಹಿಂದುತ್ವ, ಹಿಂದೂ ದೇಶ ಉಳಿಬೇಕು ಅಂದರೆ ಮೋದಿಯವರೇ ಬರಬೇಕು.
ಯಡಿಯೂರಪ್ಪ ಸರ್ಕಾರ ಇದ್ದಾಗ ಇವರು DK Shivakumar ಅವರು ಮತ್ತು ಸಿದ್ದರಾಮಯ್ಯನವರು ಏನು ಹೇಳ್ತಾಯಿದ್ರು? ನಮಗೆ ಇದು ಸ್ಟ್ರೈಕ್ ಎಲ್ಲ ಮಾಡಿದ್ರು, ಯಾವುದು ಮೇಕೆದಾಟದು, ನಾವು ಕರ್ನಾಟಕ ಹೋಯ್ತು. ಅದು ಈಗ ಯಾಕೆ ಸದ್ದಿಲ್ಲ ಅದ್ರದ್ದು? ಮೇಕೆದಾಟ ಉಸಿರೇ ಎತ್ತಿಲ್ವಲ್ಲ ಯಾಕೆ?
ಯಾರು ಬಂದ್ರೆ ಒಳ್ಳೇದು ದೇಶದ ಹಿತಾಸಕ್ತಿಗೆ? ಯಾರು ಬಂದ್ರೆ ಒಳ್ಳೇದು?
ಮೋದಿ ಬಂದರೆ ಒಳ್ಳೆಯದು ಸರ್.
ನಮಗೆ ರಾಹುಲ್ ಗಾಂಧಿ ಬಂದ್ರೆ ಒಳ್ಳೇದು.
Rahul Gandhi prime minister candidate ಅಲ್ವಲ್ಲ?
ಬೇಡಿ, ಖರ್ಗೆ ಆಗಲಿ ಬಿಡಿ ನಿಮಗೆ. ನಾವು ಖರ್ಗೆ ಆಗಲಿ ಬಿಡಿ, ಖರ್ಗೆ ಅವ್ರು ಆಗಲಿ ಬಿಡಿ.
ಕಾಂಗ್ರೆಸ್
ಅಲ್ಲ, ಕಾಂಗ್ರೆಸ್ ಅವರು ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ ಅಂದ್ರಲ್ಲ.
ಹಾಂ, ಪ್ರತ್ಯೇಕ ರಾಷ್ಟ್ರ ಮಾತ್ರ
ಬೇರೆ ದೇಶನೇ ಕಟ್ತೀವಿ ಇನ್ನೊಂದು.
ಕಟ್ಲಿ ಬಿಡಿ. ಹಾಂ, ಅಷ್ಟೇ.
ಭಾರತ ಇನ್ನೊಂದ್ಸತಿ ಎರಡಾದ್ರೆ ಒಳ್ಳೇದು ಅಂತೀರಾ?
ಎರಡ್ಯಾಕೆ ಮಾಡೋದು, ಒಂದೇ ಆಗೋದು.
DK Suresh ಹೇಳಿದ್ದಾರೆ ಇನ್ನೊಂದು ರಾಷ್ಟ್ರ ಮಾಡ್ತೀವಿ ಭಾರತನ.
ಮಾಡ್ಲಿ ಬಿಡಿ.
ಆಗ್ಲಿ.
ಆದ್ರೆ 1 ಲಕ್ಷ ರೂಪಾಯಿ ಬರ್ಬೇಕು ವರ್ಷಕ್ಕೆ.
ಹಾ, ಬರ್ಲಿ ಬಿಡಿ.
ವಿಧಾನಸೌಧದಲ್ಲಿ ಇದು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಅದು ನೋಡು, ನಮ್ಮ ಹಿಂದೂಗಳು ಬುದ್ಧಿ ಕಲೀಲಲ್ಲ ಅಂದರೆ ನಾವು
ವರ್ಷಕ್ಕೆ 1 ಲಕ್ಷ ಬಂದ್ರೆ ಸಾಕು, ದೇಶ ಹೆಬ್ಬಾಗಾದ್ರೂ ಪರವಾಗಿಲ್ಲ ಅಂತಾರಲ್ಲ.
ಸ್ವಾಮಿ, ನಮ್ಗೆ ವರ್ಷಕ್ಕೆ 1 ಲಕ್ಷ ಕೊಡೋದು ಬೇಡ. ನಾವು ಬೆಳೆಯೋ ತರಕಾರಿಗಳಿಗೆ, ನಾವು ತಗಂಥ ತಿಂಡಿ ಗೊಬ್ಬರಗಳಿಗೆ ಅವ್ರು ಸಬ್ಸಿಡಿ ಕೊಟ್ಟರೆ ಸಾಕು. ನಾವೇ ದೇಶಕ್ಕೆ 1 ಲಕ್ಷ ಕೊಡ್ತಿದ್ದೆವು, ಸರ್ಕಾರಕ್ಕೆ ಒಂದೊಂದು ಮನೆಯಿಂದ 1 ಲಕ್ಷ ಕೊಡ್ತೀವಿ ನಾವು. ಮುಖ್ಯ ನಮಗೆ ಮೋದಿ ಬರಬೇಕು ಅಷ್ಟೇ.
ಸರ್, ನಮಗೆ ನರೇಂದ್ರ ಮೋದಿ ಅವ್ರು ಬರಬೇಕು ಮೇಲ್ಗಡೆ. ದೇಶದಲ್ಲಿ ಮಳೆಗಾಲ ಇಲ್ಲದೆ ಎಲ್ಲ ಜನ ಎಲ್ಲ ಸುಟ್ಟಿ ಬರ್ನ ಆಯ್ತವ್ರೆ. ಅವ್ರು ಎಷ್ಟು ಫ್ರೀ ಕೊಟ್ಟಿರ್ತಾನೆ ದರಿದ್ರ ತಪ್ಪಿದ. ಫಸ್ಟು ಬೇನಾಗಿ ಮಳೆಗಾಲ ಬೇಕಾಗಿರೋದು. ಇವ ಫ್ರೀ ಕೊಟ್ಟು ದೇಶನೇ ಹಾಳು ಮಾಡ್ತಾ ಇದ್ದಾನೆ ಹೊರತು ಉದ್ಧಾರ ಮಾಡ್ತಾ ಇಲ್ಲ. ಮೋದಿ ಬಂದರೆ ಸಹ ದೇಶ ಉಳುಗಾಲ ಮಳೆಗಾಲ ಎಲ್ಲ ಬೆಳೆ ಚೆನ್ನಾಗಾಗಬೇಕಾದ್ರೆ. ಈಗ 1.5 ವರ್ಷದಿಂದ ಒಂದು ಮಳೆ ಇಲ್ಲ, ಪಂಪ್ ಸೆಟ್ ಎಲ್ಲ ನೀರಿಲ್ಲ, ಕುಡಿಯೋ ನೀರಿಗೆ ತೊಂದರೆ ಐತೆ. ಒಂದು 15 ಜನ 20 ಜನ ಕಳೆದ್ರೆ.
ಕಾಂಗ್ರೆಸ್ ಬಂದ್ರೆ ಉಪಯೋಗ ಅದ, ಹೆಂಗಸ್ರಿಗೆಲ್ಲ ಉಪಯೋಗ ಅದ.
ಈಗ ಗಂಡನ ಹತ್ರ ಕಿತ್ಕೊಂಡು ಹೆಂಡತಿ ಕೊಡ್ತಾರೆ ಕಾಸು ಅಂತಾರಲ್ಲ, ಹೆಂಗೆ?
ಇಲ್ಲ ಸರ್, ಅದೆಲ್ಲ ಸುಳ್ಳು ಸರ್, ಅದು ಸುಳ್ಳು ಸರ್ ಅದೆಲ್ಲ.
ಏನೋ ಹೇಳ್ತಾ ಇದ್ರಿ, ಹೇಳೋಣ.
ಈ ಗಂಡಸ್ರೀಗ ನಮ್ಗೆ ಈಗ ಟಿಕೆಟ್ಲು ಬಂದು ನಮ್ಮ ಹತ್ರ ಕಿತ್ಬಿಟ್ಟು ಇವರು ಕೊಟ್ಟರು ಲೇಡೀಸ್ಗೆ, ಆ ರೀತಿ ಆಗುತ್ತೆ. ನಮ್ಮ ದೇಶ ಮುಖ್ಯ, ಜನ ಮಾತಿರಲಿ, ನಮ್ಮ ದೇಶ ಉದ್ಧಾರ ಆಗಬೇಕು ಅಲ್ವಾ? ದೇಶ ಮೋದಿಯವ್ರು ಬಂದರೆ ಒಳ್ಳೇದು.
ಯಾರು ಬಂದ್ರೆ ಒಳ್ಳೇದು ಅಂತೀರಾ?
ನಮ್ಗೆ ವಸ್ತುಗಳು ಗಗನಕ್ಕೆ ಬೆಲೆ ಏರ್ಕತಾ ಇದೆ. ಈ ಫ್ರೀ ಬಸ್ ಆಗ್ಲಿ, ಈ ಯಾವ್ದು ಬೇಕಾಗಿಲ್ಲ ನಮ್ಗೆ. ಏನ್ ಮೊದ್ಲಿತ್ತು ಅದನ್ನ ವ್ಯವಸ್ಥೆ ಮಾಡ್ಕೊಟ್ರೆ ಸಾಕು.
75 ವರ್ಷ ಕಾಂಗ್ರೆಸ್ ಆಳಿ ಒಬ್ಬ ರೈತನ ಖಾತೆಗೆ 1 ರೂಪಾಯಿ ಬಂದಿರಲಿಲ್ಲ. ಇವತ್ತು 9 ವರ್ಷದಿಂದ ನಮ್ಮ ಪ್ರಧಾನಿ ಮೋದಿಯವರು ಬಂದು ರಾಮ ಮಂದಿರ 65 ವರ್ಷದಿಂದ ಬಿದ್ದಿತ್ತಂತ ರಾಮ ಮಂದಿರ 4,000 5,000 ಕೋಟಿ ಖರ್ಚು ಮಾಡಿ ಇವತ್ತು ಮಾಡಿದ್ದಾರೆ. ಹಿಂದೂಗಳು ಹಿಂದೂ ಅನ್ನಿಸ್ತವರು ನಮ್ಮ ನರೇಂದ್ರ ಮೋದಿಯವರು.
35 ರೂಪಾಯಿ ಇದ್ದಂಥ ಐವರ್ಸು ಇವತ್ತು 100 ರೂಪಾಯಿ ಆಗಿದೆ. ಎಣ್ಣೆ ಬೆಲೆ ಜಾಸ್ತಿ ಆಗಿದೆ. ಇಂದು 2000 ಕೊಡ್ತಾ ಇದ್ದಾರೆ ನಿಜ. ಎಲ್ಲಿ ಕೊಡ್ತಾ ಇದ್ದಾರೆ? ಗಂಡಂತ ಹಿಡ್ಕೊಂಡು ಹೆಂಡತಿ ಕೊಡ್ತಾ ಇದ್ದಾರೆ. ಗಂಡನ ಹತ್ರ ಹಿಡ್ಕೊಂಡು 4 ಜನ ಗಂಡು ಮಕ್ಕಳು ಕುಡಿದ್ರೆ ಒಂದು ಕ್ವಾರ್ಟರ್ಗೆ ಪರ್ ಡೇ 40 ರೂಪಾಯಿ ತಲೆ ಮೇಲೆ ಇಟ್ಟರೆ 10 ದಿನಕ್ಕೆ 400, 4 3 12, 1200, 1200 ಇಂಟು 3 ಒಂದು ಲೆಕ್ಕ ಮಾಡಿದ್ರೆ 3600 ರೂಪಾಯಿ. 3600 ರೂಪಾಯಿಲಿ 3 ಜನ ಕುಡಿದ್ರೆ 3600 ರೂಪಾಯಿ ಆಯಿತು. ಎಣ್ಣೆ ಸಬ್ಸಿಡಿ ಇವರಿಗೆ ಕೊಡೋದೆಷ್ಟು? 2000. ಯಾರಿಂದ ಕೊಡ್ತಾವ್ರ? ಯಾರ ಮನೆಯಿಂದ ತಂದು ಕೊಡ್ತಾ ಇಲ್ಲ, ನಮ್ಮ ಮನೆ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ ಅಲ್ಲಿ.
ಅದು 2000 ರೂಪಾಯಿ ಎಲ್ಲ ಬರ್ತಾ ಇದೆ.
ಅದು ಅರ್ಧಂಬರ್ಧ ಬರುತ್ತೆ, ಅರ್ಧಂಬರ್ಧ ಬರುತ್ತೆ. ಅಕ್ಕಿ ದುಡ್ಡು ಅಷ್ಟೇ ಕೊಡ್ತೀವಿ, ಅದು ಅಷ್ಟೇ, ಅದು ಅರ್ಧಂಬರ್ಧ. 2 ತಿಂಗಳು ಕೊಡೋದು 3 ತಿಂಗಳು ಕೊಡ್ತಾರೆ, 3 ತಿಂಗಳು ಕೊಡೋದು 6 ತಿಂಗಳು ಕೊಡ್ತಾರೆ.
ಅಪ್ಲೈ ಮಾಡಿದಿರಾ 2000 ಅದು ಅಕ್ಕಿ ದುಡ್ಡೆಲ್ಲ ಅಪ್ಲೈ ಮಾಡಿದ್ದೀರಾ?
ಎಲ್ಲ ಅಪ್ಲೈ ಆಗದ, ಆಗಿದ್ರು ಕರೆಕ್ಟಾಗಿ ಬರಲ್ಲ.
99% ಮೋದಿನೇ ಬರಬೇಕು.
ನಮ್ಮ ಮೋದಿ ಬಂದರೆ ಒಳ್ಳೆಯದು ಅನಿಸುತ್ತೆ.
ಯಾಕೆ ಈ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ?
ಕೊಟ್ಟಿರ್ಬೋದು ಸರ್, ಅವ್ರು ಗ್ಯಾರಂಟಿ ಕೊಟ್ಟಿದ್ದಾರೆ, ಅವ್ರ ಹಿತಕ್ಕೋಸ್ಕರ ಕೊಟ್ಕೊಂಡ್ರು. ನಾವು ಇದರಿಂದ ರಾಜ್ಯ ಸರ್ಕಾರಕ್ಕೆ ಬೇಕಾದ್ರೆ ಕಾಂಗ್ರೆಸ್ಗೆ ಮಾಡೋವು, ಅದು ಬೇರೆ. ಅಂದರೆ ಈಗ ನಾವು ಇದು ಮಾಡ್ಬೇಕು ಕೇಂದ್ರ ಸರ್ಕಾರಕ್ಕೆ ಈ ಸರಿನೂ ಒಂದು ಸರಿ ಮೋದಿ ಇರಬೇಕು ಅಂತ ಆಸೆ ಪಡ್ತಾಯಿದ್ದೀವಿ.
ನಮ್ಮದು ಅಷ್ಟೇ, ಮೋದಿ ಇರಬೇಕು. ಅವ್ರು ಫ್ರೀ, ಅವ್ರು ವರ್ಕೌಟ್ ಆಗೋದೇ ಇಲ್ಲ. ಅವ್ರದ್ದು ಫ್ರೀ ಕೊಟ್ಟಿರೋದು ಈಗ ಕೊಟ್ಟಿರೋದು ಏನು, ಅವರು ಓಟಿಗೆ ಸಲುವಾಗಿ ಫ್ರೀ ಕೊಟ್ಕೊಂಡ್ರು. ನಾವು ಹಾಕೋದೇ BJP. ಇನ್ನು ಇವತ್ತೆಲ್ಲ 20 ವರ್ಷದಿಂದ BJP, 20-25 ವರ್ಷದಿಂದ.
ಅದು 5 ಅವ್ನು ಪಾಯಿಂಟ್ ಕೊಟ್ಟಿದ್ದಾನೆ, 5 ಸುಳ್ಳು ಸುಳ್ಳು. ನಮ್ಮ ಅಣ್ಣನಿಗೆ 6 ತಿಂಗಳಿಂದ 1 ರೂಪಾಯಿ ವೃದ್ಧಾಪ್ಯ ಬಂದಿಲ್ಲ.
ಒಂದು ಹೇಳ್ತೀನಿ ಸತ್ಯವಾಗಿ, ಶ್ರೀಕಂಠೇಶ್ವರ ಸುಳ್ಳು ಗಿಳ್ಳು ಆಡಲ್ಲ. ನಮ್ಮ ಅಣ್ಣನ ಜೀವನ ಇವತ್ತು ಆ ದುಡ್ಲಿ ಪ್ರಧಾನಮಂತ್ರಿ ಅನ್ನ ತಿಂತವ್ರೆ. ಜಮೀನೆಲ್ಲ ಮಾಳ ಬಿದ್ದಿದೆ, ನೀರಿಲ್ಲ. ಅವ್ನು ಯಾರ ಕೇಳಿದ್ನಂತೆ, ಏನ್ರಿ ನಿಮ್ಮ ಕುಟುಂಬ ಏನು ಅಂತ ಕೇಳಿದ್ರಂತೆ. ಆ ಮಹಾನ್ ಭಾವ ಪ್ರಧಾನಮಂತ್ರಿ 140 ಕೋಟಿನೇ ನನ್ನ ಕುಟುಂಬ, ನನ್ನ ಪರಿವಾರ ಅಂದ್ರಲ್ರಿ. ಇವತ್ತು 420 ಸೀಟಿನ ಮೇಲೆ ಅವ್ರು ಬಂದೇ ಬರ್ತಾರೆ.
ಕಾಂಗ್ರೆಸ್ನವ್ರು ಒಂದು 45 ವರ್ಷನೇ ಮಾಡಿದ್ರು, ಏನೂ ಮಾಡೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ. ಬಟ್ ಏನಪ್ಪ ಅಂದರೆ ಇವರು 10 ವರ್ಷಕ್ಕೇ ದೇಶದ ಆರ್ಥಿಕ ಸ್ಥಿತಿ ಪ್ರತಿಯೊಂದಲ್ಲದೆ ಹೊರ ರಾಷ್ಟ್ರಗಳು ನಮ್ಮ ಕಂಡ್ರೆ ಹೆದರ್ಕೋಬೇಕು, ಆ ಥರ ಮಾಡಿದ್ದಾರೆ. ಅದೊಂದು ನಮಗೆ ಹೆಮ್ಮೆ ಅನ್ನಿಸ್ತದೆ.
ಮೋದಿ.
ಯಾಕೆ ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ?
ನಮಗೇನು ಇಲ್ಲ, ನಮಗೆ BJP ಬರ್ಬೇಕು ಅಷ್ಟೇ.
ಕಾಂಗ್ರೆಸ್ ಸರ್ಕಾರ ಇದ್ದರೆ ಇಲ್ಲಿಗಂಟೆ ದೇಶ ಏನೋ ಆಗೋದು. ಇವತ್ತು ಮೋದಿನ ನಾವು ಬರೀ ಮೋದಿ ಅನ್ಬಾರ್ದು, ಅವರು ಸಿದ್ಧಗಂಗಾ ನಮ್ಮ ಸ್ವಾಮಿಗಳಿದ್ದರು ಗೊತ್ತಲ್ಲ ನಿಮಗೆ, ಶಿವಕುಮಾರ್. ಹಂಗೆ ಈಗ ನಮ್ಮ ಈ ದೇಶಕ್ಕೆ ಅವರು ಒಬ್ಬ ದೇವಾಲಯನೇ ಮೋದಿ. ಮೋದಿ ಅನ್ನಲ್ಲ ಅದು ಯಾವನೋ ಯಾವುದೋ ಇಟಲಿಯಿಂದ ಬಂದು ದೇಶದಾಗ ಗೋರ್ಕ ಹೋದ ನಮ್ಮ ಭಾರತ ದೇಶದ ದುಡ್ಡು ಎಲ್ಲನೂ ಅವತ್ತಿರಲಿಲ್ವ ಕಾಂಗ್ರೆಸ್ಸು? ಅವ್ನು ಎಲ್ಲೇವನವನು ರಾಜೀವ್ ಗಾಂಧಿ, ನಮ್ಮ ಭಾರತ ದುಡ್ಡು ಅಲ್ಲಿಗೆ ಹೋಗೋದೆ.
ಮೋದಿ ಬಂದರೆ ಒಳ್ಳೇದು.
ಮೋದಿ ಬಂದರೆ ಒಳ್ಳೇದು ದೇಶಕ್ಕೆ, ನಮ್ಮ ಒಬ್ಬರಿಗೆಲ್ಲ, ಇಡೀ ಭಾರತಕ್ಕೆ ಒಳ್ಳೇದು.
ಮೋದಿಯವ್ರು ಬಂದರೆ ಒಳ್ಳೇದು.
ನಮಗೂ ಮೋದಿ ಬಂದರೆ ಒಳ್ಳೆಯದು. ನಮ್ಮ ವಾಣ ಕ್ಷೇತ್ರಕ್ಕೆ ಏನು ಅವ್ರು ಮಾಡೇ ಇಲ್ಲ ಅವರು, ಸಿದ್ದರಾಮಯ್ಯನವರು. ಏನು ವಾಣದಲ್ಲಿ ಒಂದು ಹಾಸ್ಪಿಟ್ಲ್ ಇಲ್ಲ, ಒಂದು ಡಾಕ್ಟ್ರ್ ಇಲ್ಲ. ಅವ್ರು ಬಂದದ್ದು ಬರ್ತಾರೆ, ಹೋಗೋದು ಹೋಯ್ತಾರೆ ಅವರು.
ಮೋದಿನೇ ಬರಬೇಕು ಸರ್.
ಎಲ್ಲ ಕಾಂಗ್ರೆಸ್ ಅವ್ರು ಫ್ರೀ ಕೊಟ್ಟವ್ರೆ,
ಎಲ್ಲ ಕೊಟ್ಟರು, ನಾವು ಮೋದಿ ನಮ್ಗೆ.
ಮೋದಿ ಅವ್ರು ಬಂದ್ರೆ ಏನಾಗುತ್ತೆ?
ಮೋದಿಯವ್ರು ಬಂದರೆ ನಮ್ಮ ಇಂಡಿಯಾ ಉಳಿಯುತ್ತೆ, ಇಲ್ಲ ಅಂದ್ರೆ ಜಿಂದಾಬಾದ್ ಆಗುತ್ತೆ, ಪಾಕಿಸ್ತಾನ ಆಗುತ್ತೆ.
ನಮ್ಗೆ ಅದೇ ಅವ್ರು ಮೋದಿ.
ಮೋದಿ ಸರ್, ಇನ್ಯಾರು ಬಂದರು?
ಅಲ್ಲ, ಅಂದರೆ ಈಗ ಕಾಂಗ್ರೆಸ್ ಅವ್ರು ಬಂದರೆ 2000 ರೂಪಾಯಿ ಕೊಡ್ತೀವಿ.
ಎಲೆಕ್ಷನ್ ಆಗಂಟು ಕೊಡ್ತಾರೆ. ಈ ಎಲೆಕ್ಷನ್ ಆಗಲಿ, ಕೊಡೋದು ಬಿಡೋದು ಎಲ್ಲ ಗೊತ್ತಾಯ್ತು.
ಮೋದಿ ಬಂದರೆ ಒಳ್ಳೇದು.
ಮೋದಿ ಬರೋದು ಒಳ್ಳೇದಲ್ಲ, ಬರೋದೇ ಮೋದಿ.
ಸರ್, ನನ್ನ ಪ್ರಕಾರ ನೆಕ್ಸ್ಟು ಕಾಂಗ್ರೆಸ್ ಬಂದರೆ ಒಳ್ಳೇದು ಸರ್. ಹೌದು, ಯಾಕಂತಂದರೆ ಈಗ ಉಚಿತ ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಆಮೇಲೆ 5 ಗ್ಯಾರಂಟಿಗಳು ಸಕ್ಸಸ್ಫುಲ್ಲಾಗಿ ಕರ್ನಾಟಕದಲ್ಲಿ ಜಾರಿ ಆಗಿದೆ. ಅದರಿಂದ ಫಲಾನುಭವಿಗಳು ಜನಗಳು ತುಂಬ ಚೆನ್ನಾಗೇ ಅವರು ತೊಗೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. Sir, KPC labour cell wing member ಆಗಿದ್ದೀನಿ.
ನಾವು ಏನೇ ಫ್ರೀಯಾಗಿ ಕೊಟ್ಟರು ನಮ್ಮ ಮೋದಿ ಏನು.
ಸಿದ್ದರಾಮಯ್ಯನವರು ಇಲ್ಲಿ MLA ಏನಾದ್ರು ಮಾಡಿದಾರಾ?
ಇಲ್ಲ, ಏನು ಮಾಡಿಲ್ಲ ಸರ್ ಇಲ್ಲಿ.
ಎಲ್ಲ ಹೇಳ್ತಾ ಇರೋದು ಅವ್ನು ಬರ್ತಾನೆ, ನರೇಂದ್ರ ಮೋದಿ ಪ್ರಧಾನಿ ಅಂತ ಹೇಳ್ತಾ ಇರೋದು ಜನ.
ಮೋದಿ ಬಂದರೆ ಒಳ್ಳೆಯದು.
NDA ಅವರು ಏನು ಮಾಡಿಲ್ವಾ? ಫ್ರೀಯಾಗಿ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಅವರೆಲ್ಲ.
ಏನು ಶಾಶ್ವತ ಅಲ್ವಲ್ಲ.
ಮೋದಿ ಅವ್ರು ಬಂದರೆ ಏನು ಮಾಡ್ಬೋದು?
ದೇಶಾಭಿಮಾನಿ ಅಲ್ವಾ, ದೇಶ ಒಳ್ಳೇದಾಗುತ್ತಲ್ಲ ದೇಶಕ್ಕೆ.
ಮೋದಿನ ಮಾಡಿಸಿದ ಕೊರೋನಾ.
ಕೊರೋನಾ ಮೋದಿ ಮಾಡಿಸಿದ.
ಮೋದಿ ಬೇಕು ನಮ್ಗೆ ಅಷ್ಟೇ.
ಅಲ್ಲ, ಅವ್ರೇನು ಮಾಡಿಲ್ಲ ಅಂತಾರೆ.
ಎಲ್ಲ ಮಾಡಿದಾರಲ್ಲ, ಅನುಭವ ಇರೋರು ಗೊತ್ತು, ಮಾಮೂಲಿ ಎಜುಕೇಟೆಡ್ ಗೊತ್ತು, ಅನ್ಎಜುಕೇಟೆಡ್ಗೆ ಏನೂ ಗೊತ್ತಾಗಲ್ಲ. ಅದರಿಂದ ನಾವು ಹಾಕೋದೇ BJP Modi.
ನಮಗೇನ ಈ ಬಾರಿ ಮೋದಿಜಿ ಅವರು ಬಂದ್ರೆ ಬೆಸ್ಟು. ಯಾಕಂತಂದರೆ ಅವ್ರಿಗೆ ಎಲ್ಲರಿಗೂ ಒಂದೇ ಕಾನೂನು, ಒಂದೇ ನೀತಿಯಲ್ಲಿ ಜಾರಿ ಮಾಡಿರ್ತಾರೆ. ಯಾಕಂದರೆ ಸಿದ್ದರಾಮಯ್ಯನ ಕಂಡಾಗ ಈಗ ನಾನು ಒಬ್ಬರಿಗೆ 2000 ಕೊಡ್ತೀನಿ, ಈ ನೆಕ್ಸ್ಟ್ ವರ್ಷದಿಂದ 3000 ಕೊಡ್ತೀನಿ, ಗಂಡಸ್ಗೂ 3000 ಕೊಡ್ತೀನಿ, ಇದೆಲ್ಲ ಸುಳ್ಳು ಬೂಟಾಟಿಕೆ ಎಲ್ಲ ಯಾತಕ್ಕೆ ಬೇಕು ಇವ್ರಿಗೆ? ಈ ಬೂಟಾಟಿಕೆ ಬದಲು ನಾವು ಮುಚ್ಕೊಂಡು ಅವ್ರ ಮನೇಲಿ ಅವ್ರು ಕೂತ್ಕೊಬಿಡ್ಬೇಕು. ಯೋಗ್ಯತೆ ಇಲ್ಲ ಮೇಲೆ ಬಿಟ್ಬಿಡಿ ನೀವು. ಯಾಕೆ ಸಿದ್ದರಾಮಯ್ಯ ಮಾಡ್ತಾ ಇರೋದು ಕೆಟ್ಟ ಕೆಲಸ ಇದು. ಯಾಕೆಂದರೆ ಕೇಳಬಾರ್ದು, ಯಾಕೆ ಜನಗಳನ್ನ ದುಡ್ಡಿಂದ ಅಳಿಬಾರ್ದು. BJP ಸರ್ಕಾರ ಇದ್ರೆ ಕಣ್ರಿ ಎಲ್ಲ ಸರ್ಕಾರ, ಎಲ್ಲ ರಾಜ್ಯ, ಎಲ್ಲ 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 ಜನಕ್ಕೂ ಒಳ್ಳೇದು. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಂದೇ ಒಂದೇ ನಿಟ್ಲಿರ್ತೀವಿ. ಇವರು ಓಟ್ಗೋಸ್ಕರ ಓಟ್ನ ಇದನ್ನು ಮಾಡೋ ಪ್ರಚಾರ ಮಾಡಿಸ್ಕೊಳ್ಳೋಕ್ಕೋಸ್ಕರ ಅವರು ಕ್ರಿಶ್ಚಿಯನ್ನು, ಅವರು ಮುಸ್ಲಿಮ್, ಇವರು ಹಿಂದೂ ಅಂತ ಇವರು ವಿಂಗಡಣೆ ಮಾಡ್ತಾರೆ.
ಖಂಡಿತವಾಗ್ಲೂ ಮೋದಿ ಸರ್ಕಾರನೇ.
ಕಾರಣಗಳಿದೆಯಾ?
ಯಾವ ಕಾರಣಗಳಿಲ್ಲಿ ಎಲ್ಲವೂ ಕಾರಣಗಳೇ. ಅವರ ವಿದೇಶಿ ನೀತಿ ಆಗಿರ್ಬೋದು ಅಥವಾ ಆಂತರಿಕ ಭದ್ರತೆ ಆಗಿರ್ಬೋದು, ಗಡಿಯಲ್ಲಿ ಸೈನಿಕರಿಗೆ ಮಾಡಿದಂತಹ ವಿಚಾರಗಳಿರ್ಬೋದು, ಎಲ್ಲವೂ ವಿಚಾರಗಳೇ ಆಗ್ತವೆ. ಈ ಎಲ್ಲ ಕಾರಣ ಸುಭದ್ರವಾಗಿ ಭಾರತ ಇರಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ಮೋದಿ ಸರ್ಕಾರ ಬರಲೇಬೇಕು.
ಸರ್, ನಮಗೆ 100ಕ್ಕೆ 100 ನರೇಂದ್ರ ಮೋದಿಯವರೇ ಬರಬೇಕು ಸರ್. ಸರ್, ಸಮರ್ಥ ಸದೃಢ ದೇಶ ಬೇಕು ಸರ್. ಸದೃಢ ರಾಷ್ಟ್ರ ನಿರ್ಮಾಣ ಆಗಬೇಕು. ದೇಶ ಮಾರ್ಕೊಂಡು ಪಕ್ಷ ಬೆಳೆಸೋಂಥ ಪಕ್ಷಗಳು ಬೇಕಾಗಿಲ್ಲ. ನಮ್ಮ ದೇಶ, ನಮ್ಮ ಧರ್ಮ ಸದೃಢವಾಗಿ ನಮ್ಮ ದೇಶದಲ್ಲಿ ಬೆಳಿಬೇಕಾದ್ರೆ ಮತ್ತು ಹಿಂದೂಗಳು ಸಂತೃಪ್ತಿಯಾಗಿ ಜೀವನ ನಡೆಸಬೇಕಾದ್ರೆ ಮೋದಿಯವರ ಸರ್ಕಾರ ಅತ್ಯಗತ್ಯವಾಗಿ ಬೇಕಾಗಿದೆ ಸರ್.
ಮೋದಿ ಬಂದರೆ ಒಳ್ಳೇದಲ್ವ ಸರ್? ನಂಬರ್ 1 ಫಸ್ಟ್ ಬರಬೇಕಲ್ವ, ಆಮೇಲೆ 28 ಬರೋದು. ಅದಕ್ಕೋಸ್ಕರ
ಈಗ ಮೋದಿಯವರು ಬಂದರೆ ಏನೇನು ಮಾಡ್ಬೋದು ದೇಶಕ್ಕೆ ಅಂತ ನಿಮ್ಗನ್ಸುತ್ತೆ?
ನಾವೇನು ಓದಿದ್ದೀವೋ ಸ್ಕೂಲಲ್ಲಿ ಅದೆಲ್ಲ ಸುಳ್ಳು ಅಂತ ಈಗ ಗೊತ್ತಾಗಿದೆ. ಇನ್ನು ಮುಂದೆ ನಾನು ಇತಿಹಾಸ, ಇನ್ನು ನನ್ನ ಮಗನಿಗೆ, ನನ್ನ ಮಗನ ಭವಿಷ್ಯಕ್ಕಾರುವೆ ಮೋದಿ ಬರಬೇಕು. ಇನ್ನು ಮುಂದೆ ಭಾರತ ದೇಶ ಸತ್ಯಗಳೇನೇನು ಅಂತ ಗೊತ್ತಾಗ್ಬೇಕು ಜನಕ್ಕೆ. ಅದಕ್ಕೆ
10 kg ಬರ್ತಾ ಇದೆಯಾ ಅಕ್ಕಿ?
10 kg ಅಕ್ಕಿ ಬರ್ತಾಯಿದೆ ಸರ್. ಅಂಗಡಿಗೆ ನಾವು ಹೋಗಿ ತೊಗೊಂಬರ್ತಾಯಿದ್ದೀವಿ ದುಡ್ಡು ಕೊಟ್ಬಿಟ್ಟು.
ದುಡ್ಡು ಕೊಟ್ಬಿಟ್ಟ?
ಹ್ಞೂ, ಇನ್ನೇನು ಫ್ರೀಯಲ್ಲಿ ಬರ್ತದೆ, ದುಡ್ಡು ಕೊಟ್ಬಿಡ್ತಾನೆ ತರಬೇಕು.
ಅಲ್ಲ, ಅವ್ರು 10 kg ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದು.
ಫ್ರೀಯಾಗಿ ಕೊಡ್ತೀನಿ ಅಂದರು, ಯಾರಿಗೆ ಅಂತಲೂ ಹೇಳಿಲ್ಲ, ಏನಿಲ್ಲ. ಓಟ್ ಹಾಕಿ ಅಂದಿರು, ಕೊಡ್ತೀವಿ ಅಂದರು. ನಾವು ದುಡ್ಡು ಕೊಟ್ಬಿಟ್ಟು ಇವಾಗ ಕಷ್ಟಪಟ್ಟು ತೊಗೊಬರ್ತಾಯಿದ್ದೀವಿ. 50 ರೂಪಾಯಿ ಇದ್ದಿದ್ದನ್ನ 70 ರೂಪಾಯಿ ಕೊಟ್ಬಿಟ್ಟು ತರ್ತಾಯಿದ್ವಿ KGಗೆ.
ಸಿದ್ದರಾಮಯ್ಯ ಬಂದ ತಕ್ಷಣ ಕರ್ನಾಟಕ ಬರಗಾಲ.
ಅಲ್ಲ, ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳ್ತಾರೆ ಮೋದಿ ಮಖ ನೋಡಬಾರ್ದು, ಒಳ್ಳೇದಾಗಲ್ಲ ಅಂತಾರೆ.
ಮೋದಿ ದೇವರಿದ್ದಾಗೆ ಈ ದೇಶದಲ್ಲಿ ದೇವರೇ ಸೃಷ್ಟಿ ಮಾಡಿರೋದು ಅವ್ರನ್ನ, ಮೋದಿ ಮತ್ತು ಯೋಗಿ ಅವ್ರನ್ನ.
ವಿಷ ಜಂತು ಅಂದರು, ವಿಷ ಸರ್ಪ ಅಂತಾರೆ ಅವ್ರನ್ನ.
ಎಲ್ಲ ಇವ್ರಿಗೆ ಸಂಬಂಧಪಟ್ಟದ್ದು, ಕಾಂಗ್ರೆಸ್ ಅವ್ರಿಗೆ.
ಇನ್ನು ಏನೇನು ಮಾಡ್ಬೋದು ಅನ್ಸುತ್ತೆ ಮೋದಿ ಅವರೇ ಬಂದರೆ?
ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ.
ಆಗುತ್ತೆ ಅಂತೀರ?
ಓ, ಡೆಫಿನೆಟಾಗಿ ಆಗುತ್ತೆ.
ಕಾಂಗ್ರೆಸ್ ಅವ್ರು ಬಂದರೆ
ಧೂಳಿಪಟ, ಬರಗಾಲ ಆಗುತ್ತೆ ಇಂಡಿಯಾದಲ್ಲಿ. ರಾಹುಲ್ ಗಾಂಧಿ ದೇಶಕ್ಕೆ ಪ್ರಧಾನಿ ಆದ್ರೆ ಬರಗಾಲ. ಒಂದು ದೇವ್ರ ಬಗ್ಗೆ ಅಭಿಮಾನ ಇಲ್ಲ, ಯಾರು ಕೈ ಮುಗಿಯಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮನೇಲಿ ಫುಡ್ ತಿನ್ಬಿಟ್ಟು, ಮೀನೆಲ್ಲ ಫಿಶ್ ಎಲ್ಲ ತಿನ್ಬಿಟ್ಟು ಇಲ್ಲಿ ಸುತ್ತೂರಲ್ಲಿ ಬಂದು ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ತಗೋತಾರೆ. ಮಳೆ ಬಂದು ಬರ್ತದ? ಒಂದು ಮಳೆ ಗಿಳೆ ಬರ್ಬೇಕಾದ್ರೆ ದೇವ್ರ ಆಶೀರ್ವಾದ ಇರಲೇಬೇಕು. ನೋಡಿ, ಯಡಿಯೂರಪ್ಪ ಇದ್ದಾಗ ಫುಲ್ ಮಳೆ, ಕುಮಾರಸ್ವಾಮಿ ಇದ್ದಾಗೂ ಬರೀ ಮಳೆ, ಮತ್ತು ಬೊಮ್ಮಾಯಿಯವರು ಇದ್ದಾಗೂ ಮಳೆ. ಇವ್ರು ಯಾಕಿಲ್ಲ ಮಳೆ? ದೇವರೇ ಆಟ ಆಡಿಸ್ತಾ ಇದೆ ಇವ್ರಿಗೆ.
ಸಿದ್ದರಾಮಯ್ಯನ ಪಾಯಿಂಟ್ 1 ಎಲ್ಲ ಸುಳ್ಳು ಸುಳ್ಳು. 200 ಯೂನಿಟ್ ಕೊಟ್ಟಿದ್ದಾನೆ, 200 ಯೂನಿಟ್ ಸುಳ್ಳು. ಎಲೆಕ್ಟ್ರಿಕ್ ಸಿಕ್ಕಾಪಟ್ಟೆ ಬಿಲ್ ಬಂದಿದೆ. ರಾಜ್ಘಾಟ್ಗೆ ಹೋಗಿದ್ದೆ, ನೋಡಿದ್ದೀನಿ. 800 ಎಕರೆ ಜಮೀನಿದೆ.
ಡೆಲ್ಲಿ
ಶಾಸ್ತ್ರಿ ಸಮಾಧಿ, ಇಂದಿರಾ ಗಾಂಧಿ ಸಮಾಧಿ, ರಾಜೀವ್ ಗಾಂಧಿ ಸಮಾಧಿ, ಗಾಂಧಿ ಸಮಾಧಿ, ನೆಹರು ಸಮಾಧಿ ಎಲ್ಲ ಇದೆ.
ನೆಹರು ಸಮಾಧಿ,
ಸುತ್ತಮುತ್ತ ಎಲ್ಲ ಇದೆ.
ಅಂಬೇಡ್ಕರ್ ಇಲ್ಲ.
ಅಂಬೇಡ್ಕರ್ ಸಮಾಧಿ ಯಾಕ್ರಪ್ಪ ಇಲ್ಲ?
ಹಾಕಿದೆ ಇವತ್ತು ಅವನಿಗೆ ತಕ್ಕೊಂಡಾಗ ಬಾಂಬೆ ಹೈವ್ನಲ್ಲಿ ಸಮುದ್ರ ತೀರದಲ್ಲಿ ಸಮಾಧಿ ಹಾಕಿದ್ರಲ್ಲ. ಇವತ್ತು ನೀವು ಕಾಂಗ್ರೆಸ್ ಸರಿ ಅಂದರೆ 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 ನಮ್ಮ ಪ್ರಧಾನಮಂತ್ರಿ ದೇವರ ಪ್ರತಿನಿಧಿ. ಖಂಡಿತ 403 ನಾನು ಬರ್ಕೊಳ್ಳಿ, ನನ್ನ ಹೆಸರು ಚಿನ್ನಸ್ವಾಮಿ ಹೇಳ್ತಾ ಇದ್ದೀನಿ. ಮತ್ತು ಪ್ರಧಾನಿ ಅವರೇ.
ಆಬ್ವಿಯಸ್ಲಿ ಮೋದಿ, ಯಾಕೆಂತಂದರೆ ಅವರು ಮಾಡಿರೋ ಕೆಲಸಗಳಾಗಿದೆ. ಮತ್ತು ಇಂಡಿಯಾ ಒಂದೇ ಅಂತ ಅವ್ರ ಕಾನ್ಸಂಟ್ರೇಟ್ ಅಂದರೆ ಇಂಡಿಯಾ ಮೇಯ್ನ್ ಕಾನ್ಸಂಟ್ರೇಷನ್ ಅವ್ರದ್ದು, ಬಟ್ ವರ್ಲ್ಡ್ ವೈಡ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಇದೆ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅವೆಲ್ಲ ಬರ್ತಾ ಇದೆ ಸುಮಾರು. ಮತ್ತು ಇಂಡಿಯಾದ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಎಲ್ಲ ಸಿಕ್ಕಾಪಟ್ಟೆ ವರ್ಕ್ ಆಗಿದೆ. ಸೊ ಎಕಾನಮಿನೂ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ. ಸೊ ನೆಕ್ಸ್ಟ್ ಅವರು ಥರ್ಡ್ ಪ್ಲೇಸಿಗೆ ತರ್ತೀನಿ ಅಂತ ಅವ್ರು ಪ್ರಾಮಿಸ್ ಮಾಡಿದ್ದಾರೆ. ಸೊ ಅದೆಲ್ಲ ನೋಡಿದ್ರೆ ಏನಾಗುತ್ತೆ ಅಂತಂದರೆ ಒಂದು ರೀತಿಯಲ್ಲಿ ಅವ್ರು ಬಂದ್ರೇ ಚೆನ್ನ.
ಇವತ್ತು ಯಾವ ಚಿಕ್ಕ ಮಕ್ಕಳನ್ನು ಪ್ರಶ್ನೆ ಮಾಡಿದ್ರು ಮೋದಿ ತಾತ ಅನ್ನೋದು ಎಲ್ರಿಗೂ ಗೊತ್ತು. ಆ ಲೆವೆಲ್ಗೆ ಐಡೆಂಟಿಟಿ ಪಡೆದಿದ್ದಾರೆ ಅಂದರೆ ಆ ಲೆವೆಲ್ಗೆ ಅವ್ರ ಆಡಳಿತ ನಡೆಸಿದ್ದಾರೆ ಅನ್ನೋದೇ ಅರ್ಥ. ಇದಕ್ಕೆ ಮೇಲೆ ಇನ್ನೇನು ಬಿಡಿಸಿ ಹೇಳ್ಬೇಕಾದ ಅರ್ಥ ಏನು ಯಾವ ದೇಶಕ್ಕೆ ಹೋದ್ರೂ ಮೋದಿ ಬಂದರೆ ಸಾಕು, ಅಲ್ಲಿ ಏನು ಗೌರವ ಕೊಡ್ತಾ ಇದ್ದಾರೆ, ಮೋದಿನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ, ಮುಂದೆ ಮೋದಿ ಆದರೆ ಏನಾಗುತ್ತೆ ಅನ್ನೋದು ಜನಕ್ಕೆ ಗೊತ್ತು.
ದೇಶಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ಉತ್ತಮ.
ನರೇಂದ್ರ ಮೋದಿ ಅವರು ಒಂಥರ ವಿಷ ಜಂತು, ವಿಷ ಸರ್ಪ ಅವರು, ಅವ್ರು ಮುಟ್ಟಿದ್ರೆ ಸತ್ತೋಗ್ಬಿಡ್ತಾರೆ ಜನ ಅಂತಾರೆ.
ಎಲ್ಲಿ ಸಾಯ್ತಾ ಇದ್ದಾರೆ ಎಲ್ಲಿ ಹಂಗಾರೆ? ಕೊರೋನಾದಲ್ಲೆಲ್ಲ ಹೆಂಗೆ ಸತ್ರು? ಎಷ್ಟೋ ಸಾವಿರಾರು ಕೋಟ್ಯಾಂತರ ಜನ ಜೀವ ಉಳಿಸಿದಂಥ ಮಹಾನ್ ವ್ಯಕ್ತಿಯವರು ಅವರು. ನಮ್ಮ ದೇಶಕ್ಕೆ ಒಂದು ಶಕ್ತಿ. ಅಂಥದ್ರಲ್ಲಿ ಅವರು ವಿಷಜಂತು ಅಂತ ಹೇಳೋರು ವಿಷಗಳು.
My opinion going for BJP is best ಅನ್ನಿಸ್ತಾ ಇದೆ. Means when we see the ಈಗ 2 ಟರ್ಮ್ ಅವ್ರು ಬಂದಿದ್ದಾರೆ. ಸೊ ಡೆವಲಪ್ಮೆಂಟ್ಸ್ ಎಲ್ಲ ನೋಡ್ತು ಅಂದರೆ ಸಮ್ವೇರ್ ನಾವು ತುಂಬ ಬ್ಯಾಕ್ವರ್ಡ್ ಇದ್ವಿ ನಾವು ಡೆವಲಪ್ಮೆಂಟ್ಸಲ್ಲಿ. ಇದೇ ನಾವು 10 ವರ್ಷದಿಂದ, ಈಗ ನಾನೊಬ್ಬ tax payer, to be clear for you, ಎಲ್ಲೋ ಇದ್ವಿ ನಾವು 10 ವರ್ಷದ ಹಿಂದೆ. ನಮಗೇನು ಏನು ಬೆನಿಫಿಟ್ಸ್ ಇರ್ತಿರ್ಲಿಲ್ಲ, ಏನೂ ಇರ್ತಿಲ್ಲ, ನಮ್ಮ ಅಮೌಂಟ್ ಎಲ್ಲೋಗ್ತಿತ್ತು ಏನು ಅನ್ನೋದೇ ನಮಗೆ ಗೊತ್ತಿರ್ತಿರ್ಲಿಲ್ಲ. ಈಗ ನಾವು 10 ವರ್ಷದಲ್ಲಿ ನಾವೀಗ ಪೇ ಮಾಡ್ತಿದ್ದೀವಿ ಅಂದರೆ we are clear check ಇದೆ ಈಗ ನಮಗೆ, ನಮ್ಮ ದುಡ್ಡು ಎಲ್ಲೋಗ್ತಿದೆ.
ಅದು ಕಿಚಡಿ ಪಕ್ಷ. ಒಂದು ಕಪ್ಪೆ ಆ ಕಡೆ ಒಂದು ತಗಡಿ ಇರ್ತದೆ, ಒಂದು ಕಪ್ಪೆ ಆ ಕಡೆ ನೆಗೆಯುತ್ತದೆ, ಇನ್ನೊಂದು ಕಪ್ಪೆ ಈಗ ನೆಗೆಯುತ್ತದೆ. ಸ್ಥಿರವಾದ ಬೇಕು ಅಂದರೆ BJP, ಮೋದಿಯವರು ಇಂಟರ್ನ್ಯಾಷನಲ್ ವರ್ಲ್ಡಲ್ಲೇ ಅವರು ಫೇಮಸ್ ಅವರು, ಅಂಥವ್ರು ಇರಬೇಕು. ಯಾರೋ ಬಂದರೆ ಏನು ಸರ್?
ಇಂಡಿಯಾದಲ್ಲಿ ಮಳೆಗಾಲ ಬೇಕು ಅಂದರೆ BJPಗೆ ಹಾಕಿ, ಬರಗಾಲ ಬೇಕು ಅಂದರೆ ಕಾಂಗ್ರೆಸ್ಗೆ ಹಾಕಿ.
ದೇಶ ಉದ್ಧಾರ ಆಗಬೇಕು ಅಂದರೆ ಮೋದಿ, ಮೋದಿ ಮೇನ್ ಇಂಪಾರ್ಟೆಂಟ್.
ಮೋದಿ ಅವರು ಕಾಸ್ಟ್ಲಿ ಬಟ್ಟೆ ಹಾಕೊಂತಾರಂತೆ.
ಹಾಕೊಳ್ಳಿ ಬಿಡಿ ಸರ್, ಅವ್ರು ಏನು ಮಾಡಿಲ್ವಲ್ಲ, ಅದೊಂದೇ ತಾನೇ. ಅವ್ರಿಗೇನು ಆಸ್ತಿ ಅದು ಇದು ಯಾವುದೇ ಗೀಳಿಲ್ವಲ್ಲ ಅವ್ರಿಗೆ, ಅದೊಂದೇ. ಏನು ದೇಶಕ್ಕೋಸ್ಕರ
ಮೋದಿ ಮೋದಿ ಅಂದರೆ ಕಪಾಳು ಕುಡಿಬೇಕು ಅಂತ ಹೇಳಿದ್ದಾರೆ.
ಹುಚ್ಚು ಸರ್ ಅವ್ರಿಗೆ. ದೇಶಕ್ಕೋಸ್ಕರ ಹೋರಾಡ್ತಾ ಇರೋದು, 24 ಗಂಟೆ ಟೈಮಿಗೆ ಕೆಲಸ ಮಾಡ್ತಾರೆ.
ಅವ್ರಿಗೆ ಹೆಂಡತಿ ಮಕ್ಕಳಿಲ್ಲ, ಅವ್ರಿಗೆ ಅದ್ರ ಬೆಲೆ ಗೊತ್ತಿಲ್ಲ ಅಂತಾರೆ.
ಅವ್ರು ಹೇಳ್ಕರೋರು ಗೊತ್ತಿಲ್ಲ ಸರ್, ಅದೇ ಅವ್ರು ಮಾಡಬೇಕಲ್ಲ, ಕೋಟ್ಯಾಂತರ ರೂಪಾಯಿ ಗೋಲ್ಡ್ ಮಾಡ್ಬೇಕಾರೆ ಅವರು, ಅವ್ರಿಗೆ ದಾರಿ ಇಲ್ವಲ್ಲ ಯಾವುದೂ, ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಮೋದಿ is a great ದೇಶದ ವ್ಯಕ್ತಿ, ಅದು ದೇಶದ ವ್ಯಕ್ತಿ, ದೇಶದ ಆಸ್ತಿ ಇಡೀ ವಿಶ್ವನೇ ಒಪ್ಕೊಂಡಿರ್ಬೇಕಾದ್ರೆ ನಾವು ನಮ್ಮದು ಇಲ್ಲಿ ಹುಟ್ಕೊಂಡು ನಮ್ಮ ಪುಣ್ಯ ಅವರು ಹುಟ್ಟಿರೋದು. ಅವರು ದೇವರು ದೇವರು ದೇವರು, ನಮ್ಮ ಭಾಗದ ದೇವರು ಅವರು,
ದೇವರ ಪ್ರತಿನಿಧಿ ಕಳಿಸ್ಕೊಟ್ಟಿದ್ದಾರೆ ಇಂಡಿಯಾಕ್ಕೆ.
ಕಳಿಸಿದ್ದಾನೆ.
ಮೋದಿನ
ಶುದ್ಧ ಮಾಡು, ಇಂಡಿಯಾ ಶುದ್ಧ ಮಾಡು. ಭ್ರಷ್ಟಾಚಾರ 99% ನಡೀತಾ ಇದೆ.
ಸದ್ಯ ಇನ್ನೂ 16 ವರ್ಷ ಪುಣ್ಯಾತ್ಮ ಇದ್ದು ಆಡಳಿತ ಮಾಡಿ ನಮ್ಮ ದೇಶ ನಂಬರ್ 1 ಬರಲಿ ಅಂತ ನಾವು ಆಶಿಸ್ತೀವಿ.
ನಮ್ಮ ದೇಶನ ಇವಾಗ ಇಡೀ ರಾಜ್ಯ, ಇಡೀ ವರ್ಲ್ಡೇ ತಿರುಗಿ ನೋಡ್ತಾ ಇದೆ ಅಂದರೆ ಅದಕ್ಕೆ ಮೋದಿನೇ ಕಾರಣ. ಮೋದಿ ಆಗೆಲ್ಲ ಹೋಗಿ ನಮ್ಮ ದೇಶನ ಮೇಲೆ ತಂದಿರೋದು.
ರಾಹುಲ್ ಗಾಂಧಿ ಅವರು ಥೈಲ್ಯಾಂಡ್ಗೆಲ್ಲ ಹೋಗ್ತಾ ಇರ್ತಾರೆ.
ಅವ್ರು ಮೋಜು ಮಸ್ತಿಗೆ ಹೋಗೋದು ಸರ್, ದೇಶಕ್ಕೋಸ್ಕರ ಹೋಗಲ್ಲ. ದೇಶಕ್ಕೆ ಹೋಗುವಂಥ ಒಂದು ಪ್ರಧಾನಿ ಇದೆ, ಅದು ಮೋದಿ ಮಾತ್ರ.
ಮೋದಿ ಸರ್.
ಮೋದಿ ಅವರು ಏನು ಮಾಡಿಲ್ಲ, ನಾವು ಉಚಿತವಾಗಿ ಎಲ್ಲ ಕೊಟ್ಟಿದ್ದೀವಿ, ಜನಗಳೆಲ್ಲ ಖುಷಿಯಾಗಿದ್ದಾರೆ, ನುಡಿದಂತೆ ನಡೆದಿದ್ದೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ.
ಅದೆಲ್ಲ ಸುಳ್ಳು ಸರ್, ಯಾವುದು ದುಡ್ಡು ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ. 3 ತಿಂಗಳಿಂದ ಯಾರಿಗೂ ಬರ್ತಾ ಇಲ್ಲ.
ಮೋದಿಯವ್ರು ಬಂದರೆ ಒಳ್ಳೇದಾ, 28 ಪಕ್ಷ INDI ಬಂದರೆ ಒಳ್ಳೇದಾ?
ನಮಗೆ ಕಾಂಗ್ರೆಸ್ ಬಂದ್ರೇ ಒಳ್ಳೇದು ನಮಗೆ.
ಹೆಂಗೆ ಸರ್ ಅದು ಈಗ?
ಯಾಕೆಂದರೆ ಸಿದ್ದರಾಮಯ್ಯ ಅವರು ಅದೇ ರೀತಿ ಕೆಲಸನೂ ಮಾಡಿಸ್ತಾರೆ. ಅದೇ ರೀತಿ ಬಡವ್ರಿಗೆ ಈಗ ಎಷ್ಟೋ ಜನಕ್ಕೆ ಹೆಂಗಸ್ರುಗಳು ಯಾವ್ಯಾವ ದೇವಸ್ಥಾನಗಳು ನೋಡಿರಲಿಲ್ಲ, ಎಲ್ಲ ನೋಡಿದ್ದಾರೆ ಪಾಪ.
ಮೋದಿ ಬಂದರೆ ಆಗುತ್ತೆ ಸರ್.
ಕಾಂಗ್ರೆಸ್ ಅವರೆಲ್ಲ ಫ್ರೀಯಾಗಿ ಕೊಟ್ಟಿದ್ದೀವಿ, ಜನ ಖುಷಿಯಾಗಿದ್ದಾರೆ ಅಂತಾರೆ.
ಸರ್ ಅನ್ಕೊಳ್ಳೋದಷ್ಟೇ. ಇಲ್ಲಿ ಪ್ರತಿಯೊಂದು ರೈಟ್ ಜಾಸ್ತಿ ಇದೆ, ಸೌಲಭ್ಯ ಏನಿಲ್ಲ, ಬರೀ ಬಸ್ ಒಂದು ಫ್ರೀ ಇದೆ ಅಷ್ಟೇ. ಇನ್ನು ರೇಷನ್ ಗೀಷನ್ ಎಲ್ಲ ನಾವು ಬಡವರು 50ಕ್ಕೆ 60 ರೂಪಾಯಿ 70 ರೂಪಾಯಿ ಕೊಟ್ಟು ಅಕ್ಕಿ ತಗೋಬೇಕು.
10 ಕೆಜಿ ಅಕ್ಕಿ ಫ್ರೀಯಾಗಿ ಬರ್ತಾ ಇದೆ ಅಂತಲ್ಲ?
5 ಕೆಜಿ ಕೊಡ್ತಾ ಇದ್ದಾರೆ ಸರ್.
5 ಕೆಜಿ ದುಡ್ಡು ಬರುತ್ತಲ್ಲ?
ಇಲ್ಲ ಸರ್, ಅದು ಕ್ಯಾನ್ಸಲ್ ಆಗಿದೆ. ಒಂದೇ ತಿಂಗಳು ಕೊಟ್ಟಿದ್ದಷ್ಟೇ.
ಆ 2000 ರೂಪಾಯಿ ಬರ್ತಾ ಇದೆಯಾ?
ಇಲ್ಲ ಸರ್, ಅದು ಬರ್ತಾ ಇಲ್ಲ.
Modiji.
BJP sir, Modi entire world ಇವಾಗ ಮೋಸ್ಟ್ ಪಾಪ್ಯುಲರ್ ಲೀಡರ್ ಅಂತ ಕನ್ಸಿಡರ್ ಮಾಡಿದ್ರೆ ಮೋದಿ ಸ್ಟ್ಯಾಂಡ್ಸ್ ನಂಬರ್ 1. ನಾವು ಖರ್ಗೆ ಅವ್ರನ್ನ ಆ ಸಮತೋಲನದಲ್ಲಿ ನೋಡಬೇಕಾದ್ರೆ ಖರ್ಗೆ ಅವರು ಆ ಲೆಕ್ಕಕ್ಕೆ ಬರಲ್ಲ. ಮೋದಿ ಬಂದು ಏನು ಮಾಡಿದ್ದಾರೆ ಅಂದರೆ ಗೌರ್ಮೆಂಟ್ ಪಾಲಿಸಿನ ಪ್ರತಿಯೊಬ್ಬರು ಮಾತಾಡ್ತಾರೆ. 2014 ಮುಂಚೆ ಒಬ್ಬ ಮಾತಾಡ್ತಾ ಇರಲಿಲ್ಲ. ಇವತ್ತು CAA bill ಅಂದ್ರೂ ಮಾತಾಡ್ತಾರೆ, ಬಜೆಟ್ ಅಂದ್ರೂ ಮಾತಾಡ್ತಾರೆ. This is what the impact Modi has brought in.
ಅವ್ರು ಇಲ್ಲದೇ ಇರೋ ಪೆಟ್ರೋಲ್ ಇವತ್ತು 250 ಆಗಿರೋದು. ಎಷ್ಟು ಹೇಳಿದ್ರು ನಾನು ಗಂಟೆ ಗಂಟಲೆ ಹೇಳಿದ್ರು ಸಾಲಲ್ಲ ಪ್ರಧಾನಮಂತ್ರಿ ಬಗ್ಗೆ. ನಾನೇನಾದ್ರಿಂದ 1 ರೂಪಾಯಿ ಇಲ್ಲ, ನಾನೇ ಖರ್ಚು ಮಾಡ್ತಾಯಿದ್ದೀನಿ. BJPನ 1 ರೂಪಾಯಿ ಬಂದಿಲ್ಲ.
ನನಗೆ ದೇಶಕ್ಕೆ ಮೋದಿ ಬಂದರೆ ಒಳ್ಳೆಯದು ಸರ್. ನೀವು ಇಂಟರ್ನ್ಯಾಷ್ನಲಿ ನೋಡೋದಾದರೆ ಸುಮಾರು ಕೆಲಸಗಳಾಗ್ತಾಯಿದೆ. ಹಾಗೆ ನೀವು ಒಳಗಡೆ ನಮಗೆ ಡಿಜಿಟಲೈಸ್ ಆಗ್ತಾಯಿದೆ, ಎಕಾನಮಿಗೂ ಒಳ್ಳೇದಾಗ್ತಾಯಿದೆ.